ನಮಸ್ತೆ, ನಾನು ನಿಮ್ಮ ದಂತಮಿತ್ರ ಡಾಕ್ಟರ್ ಸಾತ್ವಿಕ್. ನಾವು ಇಂದಿನ ಸಂಚಿಕೆಯಲ್ಲಿ ಹಲ್ಲಿನ ಭಾಗಗಳಾದ ಎನಾಮಲ್, ಡೆಂಟಿನ್, ಪಲ್ಪ್ ಮತ್ತು ಸಿಮೆಂಟಮ್ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತು ನಾವು ಹಲ್ಲಿನ ಉಳುಕು, ಡೆಂಟಲ್ ಕೇರಿಸ್ ಬಗ್ಗೆ ತಿಳಿದುಕೊಳ್ಳೋಣ. ಹಲ್ಲಿನ ಉಳುಕು ಏನಪ್ಪಾ ಅಂದ್ರೆ, ನಮ್ಮ ಬಾಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಆಸಿಡ್ ಉತ್ಪಾದಿಸಿ ಹಲ್ಲಿನ ಹೊರಭಾಗವಾದ ಎನಾಮಲ್ ಅನ್ನು ಡಿಮಿನರಲೈಸ್ ಮಾಡುತ್ತೆ, ಅಂದ್ರೆ ಕರಗಿಸುತ್ತೆ. ಆಮೇಲೆ ಅದು ಹಲ್ಲಿನ ಒಳಭಾಗವಾದ ಡೆಂಟಿನ್ ಮತ್ತೆ ಪಲ್ಪ್ ಅನ್ನು ಕೊಳಿಸುತ್ತದೆ. ಹಾಗಾಗಿ ಅದನ್ನು ಇಂಗ್ಲಿಷ್ನಲ್ಲಿ Tooth Decay ಎಂದು ಕರೆಯುತ್ತಾರೆ. ಈಗ ಉಳುಕು ಹಲ್ಲಿನಲ್ಲಿ ಎನಾಮಲ್ ಮತ್ತು ಡೆಂಟಿನ್ ನಲ್ಲಿ ಇರುವ ತನಕ ಅದು ನಿಮಗೆ ನೋವು ಉಂಟು ಮಾಡೋದಿಲ್ಲ. ಆ ಹಲ್ಲನ್ನು ಉಳಿಸ್ಬೋದು ಸಿಮೆಂಟ್ ಫಿಲ್ ಮಾಡುವ ಮುಖಾಂತರ. ಉಳುಕು ಆಳವಾಗಿ ಹೋಗಿ ಪಲ್ಪ್ನ ಸೇರಿತ್ತು ಅಂದ್ರೆ ಅವಾಗ ನಿಮಗೆ ನೋವು ಕಾಣಿಸ್ಕೊಳ್ಳೋ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅವಾಗ ರೂಟ್ ಕೆನಾಲ್ ಅನ್ನು ಮಾಡಿ ಹಲ್ಲನ್ನು ಉಳಿಸಬಹುದು. ಉಳುಕು ಒಂದ್ಸತಿ ಡೆಂಟಿನ್ ಪ್ರವೇಶಿಸ್ತು ಅಂದ್ರೆ ಅವಾಗ ನಮಗೆ ಲೈಟಾಗಿ ಸೆನ್ಸಿಟಿವಿಟಿ, ಏನಾದರೂ ಬಿಸಿಯಾದ ಆಹಾರ ಇಲ್ಲ ತಣ್ಣನೆ ಆಹಾರ ತಗೊಂಡಾಗ ಅಲ್ಲಿ ಜುಮ್ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಇಮಿಡಿಯೇಟ್ ಆಗಿ dentist ಅನ್ನು ಸಂಪರ್ಕಿಸಲೇಬೇಕು. ಮತ್ತೆ ಉಳುಕು ಪಲ್ಪನ್ನು ಮುಟ್ಟಿದಾಗ ಒಳಗಡೆ ಇರೋ ನರಮಂಡಲಗಳನ್ನೆಲ್ಲ ಕೊಳಿಸಿ ಹಾಕಿರುತ್ತೆ. ಅವಾಗ ಬಹಳ ನೋವು ಆಗೋದು, ಬಾವು ಬರೋದು, ಇದೆಲ್ಲ ಕಾಣಿಸ್ಕೊಳ್ಳೋ ಸ್ಟಾರ್ಟ್ ಆಗುತ್ತೆ. ಅವಾಗ ರೂಟ್ ಕೆನಾಲ್ ಮಾಡಲೇಬೇಕು. ಹಾಗಾಗಿ ನೀವು ಎಷ್ಟು ಬೇಗ ನಿಮ್ಮ dentist ಅನ್ನು ಸಂಪರ್ಕಿಸ್ತೀರೋ ನಿಮ್ಮ ಹಲ್ಲನ್ನು ಅಷ್ಟು ಬೇಗ ಉಳಿಸಿಕೊಳ್ಳಬಹುದು. ನೋವು ತಿನ್ನುವುದು ಕಡಿಮೆ ಆಗುತ್ತೆ, ಆಮೇಲೆ ಖರ್ಚು ಕೂಡ ಕಡಿಮೆ ಇರುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಹಲ್ಲಿಗೆ ತುಂಬುವಂತಹ ಬೆಳ್ಳಿ, ಸಿಮೆಂಟ್ ಮತ್ತು ಕಾಂಪೋಸಿಟ್ ಇದ್ರ ಬಗ್ಗೆ ತಿಳಿಸಿಕೊಡುತ್ತೇನೆ. ಹಾಗೆ ರೂಟ್ ಕೆನಾಲ್ ಬಗ್ಗೆನೂ ತಿಳಿಸಿಕೊಡುತ್ತೇನೆ. ನನ್ನ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ನನ್ನನ್ನು ಪ್ರೋತ್ಸಾಹಿಸಿ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ, ಧನ್ಯವಾದಗಳು.